ಈ ಕುಂಭರಾಶಿಯಲ್ಲಿ ಬರ್ತಕ್ಕಂಥವ್ರು. ಇನ್ನು ಈ ಬೇರೆಯವ್ರಿಗೆ ಏನಾಗುತ್ತೆ, ಅವರು ತಮ್ಮ ಉತ್ತಮವಾಗಿರ್ತಕ್ಕಂಥ ಗುಣಗಳನ್ನ ಧಾರೆ ಎರಿತಾರೆ. ಯಾರಾದ್ರೂ ತಮ್ಗಿಂತ ಚಿಕ್ಕವರಿದ್ರ ಅವರಿಗೆ ಒಂದು ಒಳ್ಳೆ ಗೈಡ್ ಮಾಡ್ತಾರೆ, ಒಳ್ಳೆ ಮಾರ್ಗದರ್ಶನ ಮಾಡ್ತಾರೆ, ರಾಂಗ್ ಗೈಡ್ ಮಾಡಲ್ಲ ಇವರು ಯಾವತ್ತಿಗೂ. ಇಂತಹ ಒಂದು ವ್ಯಕ್ತಿತ್ವದವರು ಈ ಶತಭಿಷ ಶತತಾರ ನಕ್ಷತ್ರದವರು. ಇನ್ನು ನಾನು ವಿವರವಾಗಿ ಹೇಳ್ಬೇಕಂದ್ರೆ ಈ ನಾಲ್ಕು ಚರಣಗಳು ಗೋ ಸಾ ಸೀಸು ಅನ್ನುವಂತಹ ನಾಲ್ಕು ಚರಣಗಳು ಬರ್ತವೆ. ಈ ನಾಲ್ಕು ಚರಣದಲ್ಲಿ ಜನಿಸಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಾನು ಡಿವೈಡ್ ಮಾಡಿ ಹೇಳೋದಾದ್ರೆ, ಪ್ರಥಮ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಈ ಸಮಾಜ ಸೇವೆ ಮಾಡ್ತಕ್ಕಂಥದ್ದು ಮತ್ತು ಉತ್ತಮವಾಗಿರತಕ್ಕಂಥ ಸಂಘ ಸಂಸ್ಥೆಗಳ ಒಂದು ಲಿಂಕ್ ಕೂಡ ಇರತಕ್ಕಂಥದ್ದು ಕಂಡುಬರುತ್ತೆ. ಇನ್ನು ಈ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಈ ಬೇರೆಯವರ ದುರ್ಗುಣಗಳನ್ನು ಹೋಗಲಾಡಿಸಿ ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಳ್ಳೋದಕ್ಕೆ ಬಹಳಷ್ಟು ಪರರ ಒಂದು ಆ ಬೇರೆಯವರಲ್ಲಿ ಒಂದು ಒಳ್ಳೆಯ ಗುಣವನ್ನು ತರಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಂತಹ ಒಂದು ವ್ಯಕ್ತಿತ್ವ ಇವ್ರದ್ದು. ಅಂದ್ರೆ ಯಾರನ್ನೂ ದ್ವೇಷಿಸಲ್ಲ. ಇನ್ನು ಮೂರನೇ ಚರಣದಲ್ಲಿ ಜನಿಸಿರುವಂಥವ್ರು ಸಾಹಸದವರು, ಬಹಳಷ್ಟು ಚಾಲೆಂಜ್ ಅನ್ನು ತಗೊಳ್ತಾರೆ. ಇನ್ನು ಈ ಚಿತ್ರಕಲೆ ಸಾಹಿತ್ಯ ರಂಗದಲ್ಲಿ ವಿಶೇಷ ಸಾಧನೆ ಮಾಡ್ತಕ್ಕಂತಹ ವ್ಯಕ್ತಿತ್ವ ಇರುತ್ತೆ. ಇನ್ನು ಈ ಕೊನೆಯ ಚರಣ ನಾಲ್ಕನೇ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಎಲ್ಲರೂ ನನ್ನವರೇ ಎಂಬುವಂತಹ ಒಂದು ವಿಚಾರದಲ್ಲಿ ಇವರು ಬಂದಿರತಕ್ಕಂಥದ್ದು. ಈ ತೀರ ಒಂದು ನಾಲ್ಕು ಚರಣದ ಒಂದು ಫಲ ಕಂಡು ಬರುತ್ತೆ, ಅವರ ಮನಸ್ಥಿತಿ ಕಂಡು ಬರುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ಶತತಾರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಸ್ಥಿತಿ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಥವಾ ಯಾವ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಮಾಡ್ತಾ ಇರ್ತಾರೆ ಅಂತ ನೋಡಿದ್ರೆ, ಇವರು ಉತ್ತಮವಾಗಿರ್ತಕ್ಕಂಥ ಗಣಿತ ತಜ್ಞರಾಗಿರ್ತಾರೆ. ಕ್ಯಾಲ್ಕುಲೇಷನ್ ಇರುತ್ತೆ ಇವರಿಗೆ, ಇದರಿಂದ ಅದು ಬಿಸ್ನೆಸ್ ಕೂಡ ಆಗ್ಬೋದು ಕೆಲವೊಂದು ಜನರಿಗೆ. ಮತ್ತು ಇವರು ಬ್ಯಾಂಕ್ಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಬಹಳಷ್ಟು ಉತ್ತಮವಾಗಿರುವಂಥ ಸಾಧನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ದಿನಸಿ ಅಂಗಡಿಗಳ ವ್ಯಾಪಾರಿಗಳು ಕೂಡ ಆಗ್ಬೋದು. ಈ ಇನ್ನು ಈ ಹೋಟೆಲ್ ಇರ್ಬೋದು, ಬೇಕರಿ ಇರ್ಬೋದು.